Shashank ನಿರ್ದೇಶನದಲ್ಲಿ ಅಜಯ್ ರಾವ್ ಹಾಗೂ ರಾಧಿಕಾ ಪಂಡಿತ್ ನಟನೆಯ Krishnan love story cinema super hit ಆಗಿತ್ತು. ಉದಯ್ ಕೆ ಮೆಹ್ತಾ ಹಾಗೂ ಮೋಹಿನ್ ನಾಯ್ಕು ಸಿನಿಮಾ ನಿರ್ಮಾಣ ಮಾಡಿದ್ರು. ಶ್ರೀಧರ್ ವಿ ಸಂಭ್ರಮ್ ಸಂಗೀತ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಆಗಿತ್ತು. ಒಂದು ನೈಜ ಘಟನೆಯ ಎಳೆಯನ್ನ ತೆಗೆದುಕೊಂಡು ನಿರ್ದೇಶಕ ಶಶಾಂಕ್ ಸಿನಿಮಾ ಮಾಡಿದ್ರು. ಮೊಗ್ಗಿನ ಮನಸ್ಸು ಸೂಪರ್ ಹಿಟ್ ಬೆನ್ನಲ್ಲೇ ಕೃಷ್ಣನ್ ಲವ್ ಸ್ಟೋರಿ ಬಂದು ಗೆದ್ದಿತ್ತು. ಅಂದಹಾಗೆ ಈ ಸಿನಿಮಾ ಇದೀಗ ಹದಿನೈದು ವರ್ಷ ಪೂರೈಸಿದೆ. ಜೂನ್ ಹದಿನೆಂಟು ಎರಡ್ ಸಾವಿರದ ಹತ್ತರಂದು ಈ ಸಿನಿಮಾ ತೆರೆಗೆ ಬಂದಿತ್ತು. ಈ ಸಂಭ್ರಮವನ್ನ ನಿರ್ದೇಶಕ ಶಶಾಂಕ್ ನೆನಪಿಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಒಂದೇ ಹುಡುಗಿನ ಇಬ್ಬರು ಹುಡುಗರು ಪ್ರೀತಿಸುವುದು ಅಥವಾ ಒಬ್ಬ ಹುಡುಗಿನ ಇಬ್ಬರು ಹುಡುಗರು ಪ್ರೀತಿಸುವ ಕಥೆಗಳನ್ನ ಕೇಳಿರ್ತೇವೆ, ನೋಡಿರ್ತೇವೆ. ಇಂತಹ ಕಥೆಗಳು ಸಿನಿಮಾಗಳಾಗಿ ಬಂದಿದೆ. ಕೃಷ್ಣ ಲವ್ ಸ್ಟೋರಿಯಲ್ಲೂ ಕೂಡ ಅದೇ ಹಳೆ ಸ್ಟೋರಿ ಇತ್ತು. ಆದ್ರೆ ಅದು ವಿಭಿನ್ನವಾಗಿತ್ತು, ಬಹಳ ತಾಜಾ ಎನ್ನಿಸುವಂತಿತ್ತು. ಪ್ರೇಕ್ಷಕರ ನಿರೀಕ್ಷೆಯನ್ನು ಸುಳ್ಳಾಗಿಸ್ತಾ ಸಿನಿಮಾ ಆವರಿಸ್ಕೊಂಡಿತ್ತು. ಶಶಾಂಕ್ ಇಂಥದ್ದೊಂದು ಸಿನಿಮಾ ಮಾಡಲು ಅವರ ಸ್ನೇಹಿತ ಹರ್ಷನ ಬದುಕಿನಲ್ಲಿ ನಡೆದ ಕಥೆಯೇ ಸ್ಫೂರ್ತಿ. ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಹರ್ಷ ಸಣ್ಣದೊಂದು ಪಾತ್ರದಲ್ಲಿ ಅಭಿನಯಿಸಿದ್ರು. ಒಮ್ಮೆ ನಿರ್ದೇಶಕ ಶಶಾಂಕ್ ಸ್ನೇಹಿತ ಹರ್ಷ ಜೊತೆ ಕೊಲ್ಲೂರು ದೇವಸ್ಥಾನಕ್ಕೆ ಹೋಗಿ ಬರುವಾಗ ಕೃಷ್ಣನ್ ಲವ್ ಸ್ಟೋರಿ ಹುಟ್ಟಿತು. ಕಾರ್ನಲ್ಲಿ ಸುಮ್ಮನೆ ಮಾತನಾಡ್ತಾ ಬರುವಾಗ ಹರ್ಷ ತಮ್ಮ ಲವ್ ಸ್ಟೋರಿ ಹೇಳಿದ್ರು. ಅದನ್ನೇ ಆಧರಿಸಿ ಶಶಾಂಕ್ ಕತೆ ಮಾಡಿದ್ರು. ಮುಂದೆ Harshan love story Krishnan love story ಆಗಿತ್ತು. ಸಿನಿಮಾ ಬಿಡುಗಡೆ ಸಮಯದಲ್ಲೂ ಕೂಡ ಶಶಾಂಕ್ ಕತೆ ಹುಟ್ಟಿದ ಬಗ್ಗೆ ಹೇಳಿದ್ರು. ಈ ಬಗ್ಗೆ ವಿವರವಾಗಿ ಹಿಂದೆ ಮಾತನಾಡಿದ್ರು. ನಾನು ಕಾರ್ನಲ್ಲಿ ಬರ್ತಾ ಹರ್ಷನ ಹಳೆ ಲವ್ ಸ್ಟೋರಿ ಏನಾದ್ರೂ ಇದ್ರೆ ಹೇಳೋ ಕೇಳೋಣ ಅಂದೆ. ಆಗ ಅವನು, ಅಯ್ಯೋ ಸರ್, ನಮ್ಮ ಹುಡುಗಿ ನನಗೆ ಹಿಂದೆ ಕೈ ಕೊಟ್ಬಿಟ್ಲು ಅಂದ. ಏನ್ ಕತೆ ಅಂದಾಗ ಸ್ಟೋರಿ ರಿವೀಲ್ ಆಗಿತ್ತು ಅಂತ ಶಶಾಂಕ್ ನೆನಪಿಸಿಕೊಂಡಿದ್ರು. ಹರ್ಷನ ನಿಜ ಜೀವನದ ಕಥೆಯಲ್ಲಿ ಅವನು ಒಂದು ಹುಡುಗಿಯನ್ನ ಲವ್ ಮಾಡಿದ್ದ. ಬಳಿಕ ಆತನ ಸ್ನೇಹಿತ ಕೂಡ ಆಕೆಯನ್ನೇ ಲವ್ ಮಾಡಿದ್ದಾನೆ. ಒಮ್ಮೆ ಇದ್ದಕ್ಕಿದ್ದಂತೆ ಆ ಹುಡುಗಿ ಕಾಣೆಯಾಗಿದ್ಲು. ಇವನ ಫ್ರೆಂಡ್ ಜೊತೆ ಓಡಿ ಹೋಗಿದ್ಲು. ಇವನ ಜೊತೆ ಚೆನ್ನಾಗಿಯೇ ಇದ್ದು ಮತ್ತೊಬ್ಬನ ಜೊತೆ ಓಡಿ ಹೋಗಿ ಮದುವೆ ಆಗಿದ್ಲಂತೆ. ಬಳಿಕ ಇವನಿಗೆ ಗೊತ್ತಾಗಿರುವ ವಿಷಯ, ಆ ಹುಡುಗ ಆರ್ಥಿಕವಾಗಿ ಚೆನ್ನಾಗಿದ್ನಂತೆ. ಇವನು ಕೆಲಸ ಕಾರ್ಯ ಇಲ್ಲದೆ ಓಡಾಡ್ಕೊಂಡಿದ್ದ. ಹಾಗಾಗಿ ಆ ಹುಡುಗಿ ಇವನನ್ನ ಬಿಟ್ಟು ಅವನನ್ನ ಮದುವೆ ಆಗಿದ್ಲು ಅಂತ ಹರ್ಷನ ಕಥೆಯನ್ನ ಶಶಾಂಕ್ ಹೇಳಿದ್ರು. ಮುಂದೆ ಈ ಕತೆ ಹೇಗೆ ಸಿನಿಮಾ ರೂಪ ಪಡೀತು, ಒರಿಜಿನಲ್ ಕಥೆಯಿಂದ ಸಿನಿಮಾ ಕಥೆಯಲ್ಲಿ ಏನೆಲ್ಲ ಬದಲಾವಣೆ ಆಯ್ತು ಅಂತ ಶಶಾಂಕ್ ವಿವರಿಸಿದ್ರು. ಹೀಗೆ ಆ ಹುಡುಗಿ ಜೊತೆ ಓಡಿ ಹೋಗಿದ್ದ, ಅಪಘಾತವಾಗಿ ಆ ಹುಡುಗ ಗಾಯಗೊಂಡಿದ್ದ. ಆ ಬಳಿಕ ಹುಡುಗಿ ಮನೆಯಲ್ಲಿ ವಿಷಯ ಗೊತ್ತಾಗಿ ಕೇಸಾಗಿ ಆಕೆನ ಕರೆದುಕೊಂಡು ಬಂದು ಮತ್ತೊಬ್ಬನ ಜೊತೆ ಮದುವೆ ಮಾಡಿಸಿದ್ರಂತೆ. ಹರ್ಷನ ದೃಷ್ಟಿಕೋನದಲ್ಲಿ ನೋಡಿದ್ರೆ ಹುಡುಗಿ ದುಡ್ಡಿಗಾಗಿ ಇವನಿಗೆ ಕೈಕೊಟ್ಟು ಓಡಿ ಹೋಗಿದ್ಲು. ಆದ್ರೆ ಆ ಹುಡುಗಿಯ ದೃಷ್ಟಿಕೋನ ಏನಾಗಿತ್ತು? ಹುಡುಗಿ ಜಾಗದಲ್ಲಿ ನಿಂತು ನೋಡಿದಾಗ ಆಕೆ ಯಾಕೆ ದುಡ್ಡಿರುವವನ ಜೊತೆ ಓಡಿ ಹೋಗಿದ್ಲು ಅನ್ನೋದು ನನಗೆ ಕತೆ ಅನಿಸ್ತು. ಅದನ್ನೇ ಸಿನಿಮಾ ಕಥೆಯಾಗಿ ಬದಲಾಯಿಸ್ಕೊಂಡಿ ಅಂತ ಶಶಾಂಕ್ ಅವರು ತಿಳಿಸಿದ್ರು.